ಆರ್ಎಸ್ಎಸ್ಗೆ ದೆವ್ವ ಹಿಡಿದಿದೆ ಎಂಬ ಸಚಿವ Priyank Kharge ಹೇಳಿಕೆಗೆ ನಮ್ಮ ಬೆಂಬಲವಿದೆ. ನೋಂದಾವಣಿಯಾಗದ ಸಂಸ್ಥೆ ಆರ್ಎಸ್ಎಸ್ಗೆ ದೇಶಭಕ್ತಿಯ ಬಗ್ಗೆ ಹಾಗೂ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತನಾಡುವ ನೈತಿಕ ಹಕ್ಕಿಲ್ಲ. ಆರ್ಎಸ್ಎಸ್ ಹೇಳಿಕೆಗಳನ್ನ ನಾವು ಗಂಭೀರವಾಗಿ ಪರಿಗಣಿಸುವುದೂ ಇಲ್ಲ ಅಂತ ಸಚಿವ ಎಚ್ ಸಿ ಮಹದೇವಪ್ಪ ಹಾಗೂ ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಸಮರ್ಥಿಸಿಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ಪ್ರತ್ಯೇಕವಾಗಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಕರಾವಳಿಗೆ ಮಸಿ ಬಳಿದಿದ್ದರೆ ಆರ್ಎಸ್ಎಸ್ನಿಂದ ಕರಾವಳಿಗೆ ಉದ್ಯಮಿಗಳು ಬರ್ತಿಲ್ಲ. ಆರ್ಎಸ್ಎಸ್ಗೆ ದೆವ್ವ ಹಿಡಿದಿದೆ ಎಂಬ ಸಚಿವ Priyank Kharge ಹೇಳಿಕೆಗೆ ನನ್ನ ಬೆಂಬಲವಿದೆ. ಕೋಮುವಾದ ಇಲ್ಲದಿದ್ದರೆ ಉದ್ಯಮಕ್ಕೆ ಬಿಳಿ ಕಾಲರ್ಸ್ ಬರೋರು. ಆದರೆ ಕೋಮುವಾದದ ಕಾರಣ ಉದ್ಯಮಿಗಳು ಬರ್ತಿಲ್ಲ ಅನ್ನೋದು ಸತ್ಯ ಅಂತ ಸಮರ್ಥಿಸಿಕೊಂಡಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಮಾತನಾಡಿ, ಆರ್ಎಸ್ಎಸ್ ಅನ್ನು ಕಾಲೇಜು ದಿನಗಳಿಂದಲೂ ವಿರೋಧ ಮಾಡ್ತಿದ್ದೇನೆ. ನಮ್ಮದು ಸೈದ್ಧಾಂತಿಕ ಸಂಘರ್ಷ. ಮೋಹನ್ ಭಾಗವತ್ ಅವರೇ ಹೇಳಿದ್ದಾರೆ ಆರ್ಎಸ್ಎಸ್ ನೋಂದಾವಣೆಯಾಗದ ಸಂಸ್ಥೆ ಅಂತ. ಈ ನಡುವೆ Vande Mataram ಗೀತೆಯನ್ನು ಕಡ್ಡಾಯ ಮಾಡಲಾಗಿದೆ. ಆರ್ಎಸ್ಎಸ್ನ ಗೋಳವಲ್ಕರ್ಗೆ ರಾಷ್ಟ್ರಗೀತೆಯ ಬಗ್ಗೆಯೇ ಅಪಸ್ವರ ಇತ್ತು. ಒಂದೇ ಒಂದು ದಿನವೂ ಆತ ರಾಷ್ಟ್ರಗೀತೆಯನ್ನು ಅವರ ಸಂಘದಲ್ಲಿ ಹಾಡಿದವರಲ್ಲ. Vande Mataram ಅನ್ನು ಎಲ್ಲಾ ಕಡೆ ಕಡ್ಡಾಯ ಮಾಡಿದ್ದಾರೆ. Vande Mataram ಬಳಿಕ ರಾಷ್ಟ್ರಗೀತೆ ಹಾಡುವುದು ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ ಹಾಗೆ. ಬಿಜೆಪಿ ಸರ್ಕಾರ ನಮ್ಮ ಶಿಷ್ಟಾಚಾರಕ್ಕೆ ಅಪಮಾನ ಮಾಡುತ್ತಿದೆ. ಬಿಜೆಪಿಯವರು ರಾಷ್ಟ್ರಗೀತೆಯ ವಿರುದ್ಧವೇ ಹೋಗ್ತಿದ್ದಾರೆ. Vande Mataram ಬೆಂಗಾಲ್ ಪ್ರಾಂತ್ಯದ ರಾಷ್ಟ್ರಗೀತೆ ಆಗ್ತಿದೆ ವಿನಃ ಇಡೀ ದೇಶದ ರಾಷ್ಟ್ರಗೀತೆ ಆಗಿರಲಿಲ್ಲ. ಏಳು ಕೋಟಿ ಬೆಂಗಾಲಿಗರ ಹಾಡಾಗಿತ್ತು Vande Mataram. ವಂದೇ ಮಾತರಂನಲ್ಲಿ ಇಡೀ ದೇಶವನ್ನು ಒಳಗೊಂಡಿಲ್ಲ. ಬೆಂಗಾಲ್ ಚುನಾವಣೆ ಸಲುವಾಗಿ Vande Mataram ಕಡ್ಡಾಯ ಮಾಡ್ತಿದ್ದಾರೆ ಅಂತ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ.
ಈಗ ಆ, ಮೊನ್ನೆ ಇಪ್ಪತ್ತಾರನೇ ತಾರೀಕು ಆ, ಒಂದು ಇದನ್ನು ಹೊರಡಿಸಿದ್ದಾರೆ. ಅದರಲ್ಲಿ ಆ, Vande Mataram ಬಗ್ಗೆ ಆ, ಹೇಳಿ ರಾಷ್ಟ್ರೀಯ ಗೀತೆ, ನ್ಯಾಷನಲ್ ಆಂಥಮ್ನ ಅದನ್ನು ಒಂಥರ ಡಿಪ್ರಮೋಟ್ ಮಾಡಲಿಕ್ಕೆ ಪ್ರಯತ್ನ ಆಗ್ತಾ ಇದೆ. ಅರವತ್ತು ವರ್ಷದ ನಂತರ ಏನು ನಮ್ಮ ಎರಡನೇ ಆರ್ ಎಸ್ ಎಸ್ನ ಚೀಫ್ ಇದ್ರು ಗೋಲ್ವರ್ಕರ್ ಅವರು, ಅವರು ರಾಷ್ಟ್ರಗೀತೆ ಬಗ್ಗೆನೇ ಅವರ ಅಪಸ್ವರ ಇತ್ತು. ಆಗಲೂ ಸಹ ಅವರು Vande Mataram ನ ರಾಷ್ಟ್ರಗೀತೆ ಮಾಡಬೇಕು ಅಂತ ಹೇಳಿದ್ರು. ಸ್ವತಃ ಅವರ ಶಾಖೆಗಳಲ್ಲಿ ಯಾವತ್ತೂ ಸಹ ರಾಷ್ಟ್ರಗೀತೆ ಆಗಲಿ ಅಥವಾ ರಾಷ್ಟ್ರಗಾನ ಆಗಲಿ ಯಾವತ್ತೂ ಸಹ ಹೇಳದೇ ಇರ್ತಕ್ಕಂಥವ್ರು ಏಕಾಏಕಿ ಫೆಬ್ರವರಿ ಹನ್ನೊಂದು ಇಪ್ಪತ್ತಾರು ಆ, ಒಂದು ಹತ್ತು ಪೇಜಿನ ಒಂದು ಗೈಡ್ಲೈನ್ಸ್ ಅನ್ನು ಕೊಟ್ಟಿದ್ದಾರೆ, ಏನು Vande Mataram ಬಗ್ಗೆ ಯಾವ ರೀತಿ ದೇಶದಲ್ಲಿ ಇರಬೇಕು ಅಂತ ಹೇಳಿ. ಅದರಲ್ಲೂ ಸಹ Vande Mataram ನ ಸಂಪೂರ್ಣ ಆರು ಆ, ಪಂಕ್ತಿಗಳೇನಿದೆ ಅದನ್ನ ಹೇಳಬೇಕು ಅಂತೇಳಿ ಅದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಚರ್ಚೆ ಆಗೋ ಸಂದರ್ಭದಲ್ಲಿ Vande Mataram ಕೇವಲ ಎರಡು ಪಂಕ್ತಿಗಳನ್ನು ಮಾತ್ರ ಹೇಳಬೇಕು ಅಂತ ಹೇಳಿ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲೂ ಸಹ ತೀರ್ಮಾನ ಆಗಿತ್ತು. ಸಾವಿರದ ಒಂಬೈನೂರ ಮೂವತ್ತ ಏಳನೇ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯಲ್ಲಿ ಆ, ಆ, ಇರೋ ಸಂದರ್ಭದಲ್ಲಿ ರವೀಂದ್ರನಾಥ್ ಠಾಗೂರ್ ಅವರು ಈ ಎರಡು ಪಂಕ್ತಿಯನ್ನು ಮಾತ್ರ ಹೇಳಬೇಕು, ಬಾಕಿದನ್ನೆಲ್ಲ ಕೈ ಬಿಡಬೇಕು ಅಂಥೇಳಿ ಒತ್ತಾಯ ಮಾಡಿ ಈ ಎರಡು ಪಂಕ್ತಿಗಳನ್ನು ನಾವು ನಿರಂತರವಾಗಿ, ನಾನು ಕಾಂಗ್ರೆಸ್ ಸೇವಾದಳದ ರಾಷ್ಟ್ರೀಯ ಅಧ್ಯಕ್ಷ ಆಗಿದ್ದ ಸಂದರ್ಭದಿಂದಲೂ ಸಹ ಮೊದಲಿಂದಲೂ ಸಹ ನೋಡ್ತಾ ಇದ್ದೀನಿ, ನಾವು ಎಲ್ ಎಲ್ಲದರಲ್ಲೂ ಸಹ Vande Mataram ಮತ್ತು ರಾಷ್ಟ್ರಗೀತೆಯನ್ನು ಆಡ್ತಕ್ಕಂಥದ್ದು ಪರಿಪಾಠ ನಮ್ಮಲ್ಲಿತ್ತು. ಆದರೆ ಈಗೇನು ಮಾಡಿದ್ದಾರೆ ಅಂತ ಹೇಳಿದ್ರೆ, ವಂದೇ ಮಾತರಂನ ಎಲ್ಲ ಕ್ಲಾಸ್ನಲ್ಲೂ ಸಹ ಪ್ರಾರಂಭ ಮಾಡಬೇಕು. ಆಮೇಲೆ ಪ್ರ ರಾಷ್ಟ್ರ ಅಧ್ಯಕ್ಷರು, ರಾಷ್ಟ್ರಪತಿಗಳು ಬರೋ ಸಂದರ್ಭದಲ್ಲಿ ಮೊದಲು Vande Mataram ಹೇಳಿ ಆಮೇಲೆ ರಾಷ್ಟ್ರಗೀತೆ ಅನ್ನೋದು ನೋಡಿದಾಗ ಇದು ರಾಷ್ಟ್ರಗೀತೆಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿಯವರು ಮಾಡ್ತಕ್ಕಂಥ ಕಾಣುತ್ತೆ. ಅವರು ಹೊರಡುವಾಗಲೂ ಅಷ್ಟೇ ಪುನಃ Vande Mataram ಹೇಳಿ ರಾಷ್ಟ್ರಗೀತೆ ಹೇಳಬೇಕು ಅಂತ ಹೇಳ್ತಾರೆ.
ಇನ್ನು ಇದೇ ವಿಚಾರಕ್ಕೆ ಸಚಿವ ಎಚ್ ಸಿ ಮಹದೇವಪ್ಪ ಕೂಡ ಮಾತನಾಡಿ ಸಚಿವ Priyank Kharge ಹೇಳಿಕೆಯನ್ನು ಸಮರ್ಥಿಸಿಕೊಂಡಿದ್ದಾರೆ. ಆರ್ಎಸ್ಎಸ್ಗೆ ಐಡೆಂಟಿಟಿ ಇಲ್ಲ. ಯಾವುದೇ ಸಂಘಟನೆ ಮೊದಲು ನೋಂದಾವಣಿ ಆಗಬೇಕು. ನಿಮಗೆ ಇಷ್ಟ ಬಂದಂತೆ ಮಾಡಿದರೆ ಹೇಗೆ? ಹಣದ ದಂಧೆ ಮಾಡ್ತಾರೋ ಏನೋ ಅದೆಲ್ಲ ಬೇರೆ. ಆದರೆ ಮೊದಲು ನೋಂದಾವಣಿ ಆಗಲಿ ಅಂತ ಆರ್ಎಸ್ಎಸ್ಗೆ ತಿರುಗೇಟು ನೀಡಿದ್ದಾರೆ.
Priyank Kharge ಅವರು ಸರ್ ಕಾರ್ಯ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವೊಂದರಲ್ಲಿ ಆರ್ ಎಸ್ ಎಸ್ ಅನ್ನೋದು ದೆವ್ವ, ಅದು ನೋಂದಣಿ ಆಗಿಲ್ಲ ಅನ್ನುವಂತ ಈ ರೀತಿ ಹೇಳಿಕೆಗಳು ಕೊಟ್ಟಿದ್ದಾರೆ.
ಹಾ ಹ್ಮ್ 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 ಎಲ್ಲ ರಿಜಿಸ್ಟರ್ ಆಗ್ಬೇಕಲ್ಲ, ಸಂಘಗಳೆಲ್ಲ ರಿಜಿಸ್ಟರ್ ಆಗ್ತಾವಲ್ಲ. ಇದರಲ್ಲಿ ಸಂಘಟನೆ ಇದೆ, it's a register organisation. Any social movement or any organisation must get registered under the under the registration act.
Money laundering ಎಲ್ಲ ಮಾಡ್ತಾ ಇದ್ದಾರೆ.
ಅವೆಲ್ಲ ಅವೆಲ್ಲ ಏನ್ ಮಾಡ್ತಾರೆ ಏನ್ ಮಾಡಲ್ಲ, law will take its own course, but register ಆಗ್ಬೇಕಲ್ಲ. ಒಂದು ಆ, ನೋಂದಾಯಿತವಾದಂಥ ಸಂಘಟನೆ ಇರ್ಬೇಕಲ್ಲ. ಈ ಶ- ಶಂಕರ್ ಇದ್ದಾರೆ, ಒಂದು ನಲವತ್ತು ವರ್ಷದಿಂದ ಸಂಘಟನೆ ಇದ್ದಾರೆ, ಅವ್ರು ಸಾಗರ್ ಇದ್ದಾರೆ, ಹಿಂದೂಗಳು ಇದ್ದಾರೆ, ಆಲ್ ಸ್ಟಾಲ್ವರ್ಟ್ಸ್ ಇದ್ದಾರೆ. ಸ್ಟಾಲ್ವರ್ಟ್ಸ್ ಕಟ್ಟಿದಂಥ ಸಂಘಟನೆಗಳು ಅವರು ರಿಜಿಸ್ಟರ್ ಮಾಡಲ್ವಾ? ಇವನ್ ರೈತ ಸಂಘ ಇದೆ, that's also registered organisation.
Communist party.
ಹಾ, Okay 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 it's party cum organisation ಅವೆಲ್ಲ ಆಗ್ಲೇಬೇಕಲ್ಲ,
Communist party.
ಮತ್ತೆ ಇದ್ಯಾಕೆ ಆಗಿಲ್ಲ ಅಂತ ಸರ್ ಅವ್ರ ಪ್ರಶ್ನೆ. Priyank Kharge ಅವ್ರು ಕೇಳ್ತಾ ಇರೋದು ಯಾಕೆ ಆಗಿಲ್ಲ,
ಅದನ್ನೇ ಮಾಡ್ಬೇಕು ಅಂತ ಹೇಳೋದು.
ಹಂಡ್ರೆಡ್ ಇಯರ್ಸ್ ಯಾಕೆ ಬಿಟ್ರಿ ಅಂತ.
ಬಿಟ್ಟರು ಅವರು ದೇಶನ ಅವರೇ ಆಡ್ತಾ ಇದ್ದಾರಲ್ಲ, ಅದಕ್ಕೆ ಇರ್ಬೇಕು.
ಇಲ್ಲ, ಹಿಂದೆ ನಿಮ್ ಸರ್ಕಾರಗಳು ಇತ್ತಲ್ಲ, ಆಗ ಯಾಕೆ ಮಾಡ್ಲಿಲ್ಲ?
ನೋಂದಾಯ್ತು ಸರ್, ನೋಂದಾವಣೆ ಮಾಡ್ಬೇಕಲ್ರಿ. ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರೋ organisation should get registered under the registration act. ಮಾಡದೆ ನೀವು ನಿಮ್ ಇಷ್ಟ ಬಂದ ಮಾಡಿದ್ರೆ ಮಾಡ್ಬೇಕಲ್ವಾ?
ಸರ್, ಈಗ ಎಸ್ ಸಿ ಎಸ್ ಟಿ ಸಮುದಾಯ ಕಾಂಗ್ರೆಸ್ ಅತಿ ಹೆಚ್ಚು ಓಟ್ ಹಾಕುತ್ತೆ. ಅದ್ರ ತಕ್ಕನಾಗಿ ಸರ್ಕಾರದಲ್ಲಿ ಸಚಿವ ಹುದ್ದೆಗಳು ಸಿಗ್ತಾ ಇಲ್ಲ. ಆಯಕಟ್ಟಿನ ಹುದ್ದೆಗಳಲ್ಲೂ ಕೂಡ ನಮ್ಮ ಅಧಿಕಾರಿಗಳಿಗೆ ಮೋಸ ಆಗಿದೆ ಅನ್ನೋ ಚರ್ಚೆ ನಡೆದಿದೆ ಲಾಸ್ಟ್ ಟೈಮ್ ರಾಡಿಸನ್ ರೂರಲ್ ಆದಾಗ. ಅದು ಮುಖ್ಯಮಂತ್ರಿಗಳು ಗಮನಕ್ಕೆ ತರಬೇಕು ಅನ್ನೋ ಒಂದು ನೀವು ಒಪ್ತೀರಾ ಸರ್ ಇದನ್ನ? ಈ ರೀತಿ ಅಂದ್ರೆ ನೀವು ಕ್ಯಾಬಿನೆಟ್ ಅಲ್ಲಿ ಕೂಡ ಇರೋದ್ರಿಂದ ಅನ್ಯಾಯ ಆಗ್ತಾ ಇದೆ ಎಸ್ ಸಿ ಎಸ್ ಟಿ ಸಮುದಾಯ.
ಯಾಕೋ? ಇಲ್ಲಿ ಅನ್ಯಾಯಕ್ಕಿಂತ ಹೆಚ್ಚಾಗಿ ಬೇಕಾದಷ್ಟು B J P J D S ಅಥವಾ ದೇಶದಲ್ಲಿ ಯಾವುದೇ ಮಾಡಿದಷ್ಟು ಕಾರ್ಯಕ್ರಮ ಎಸ್ ಸಿ ಎಸ್ ಟಿಗಳಿಗೆ ಮಾಡಿದ್ದೀವಿ. ಇನ್ನೂ ಹೆಚ್ಚು ನಿರೀಕ್ಷೆ ಇದೆ. ಮತ್ತು ಕಾಂಗ್ರೆಸ್ಸಿನ ಬ್ಯಾಕ್ ಬೋನೇ ಎಸ್ ಸಿ ಎಸ್ ಟಿ ಮತದಾರಲ್ವಾ? ಹೀಗಾಗಿ ನಾವು ಈ ಸರ್ಕಾರಕ್ಕೆ ಬೆಂಬಲ ಕೊಡ್ತೀವಿ, ಪಕ್ಷಕ್ಕೆ ಬೆಂಬಲವಾಗಿ ನಿಂತಿದ್ದೀವಿ. ನಮ್ಗೆ ಹೆಚ್ಚು ಅವಕಾಶಗಳು ಅಧಿಕಾರದಲ್ಲಿರ್ಬೇಕು ಮತ್ತು ಶಿಕ್ಷಣ, ಉದ್ಯೋಗ, ಅಭಿವೃದ್ಧಿಯಲ್ಲಿ ಇರಬೇಕು ಅನ್ನೋದು ಬಯಸೋದು ಸಹಜವಾಗಿದೆ. Because ಈ ಕಾಂಗ್ರೆಸ್ ಬೇಸೇ ದಲಿತರು, ಹೀಗಾಗಿ ನ್ಯಾಚುರಲಿ ಇದ್ದೇ ಇರ್ತದೆ. ಎಷ್ಟು ದಿನ ಗಂಟೆ ಸುಮ್ಮನೆ ಇರೋದು? ಬಡತನ ಹೋಗ್ಬೇಕಲ್ಲ, ಯುವಕರಿಗೆ ಉದ್ಯೋಗ ಸಿಗ್ಬೇಕಲ್ಲ, ಸಮ ಸಮಾಜದ ನಿರ್ಮಾಣ ಆಗ್ಬೇಕಲ್ಲ. ಅದು ಬೇಸಿಕ್ ಕಾನ್ಸೆಪ್ಟ್ ಆಫ್ ಕಾನ್ಸ್ಟಿಟ್ಯೂಷನ್.
ಈ ವಿಚಾರದ ಬಗ್ಗೆ ರಾಹುಲ್ ಗಾಂಧಿ ಅವರು ಕೂಡ ಭೇಟಿ ಆಗ್ಬೇಕು ಅಂತ ಒಂದು ಚರ್ಚೆ ನಡೆದಿದೆ ಸರ್.
ಕಾಂಗ್ರೆಸ್ ಬೇಸೆ ದಲಿತರು
ನೆಕ್ಸ್ಟ್ ಸಚಿವ ಸಂಪುಟ ಪುನರ್ರಚನೆ ಆದಾಗ ಕನಿಷ್ಠ ಹದಿನೈದು ಹದಿನಾರು ಜನ ಎಸ್ ಸಿ ಎಸ್ ಟಿ ಸಚಿವರು ಇರಬೇಕು ಕ್ಯಾಬಿನೆಟ್ ಅಲ್ಲಿ.
ಪುನರ್ರಚನೆ ಆಗುವಾಗ ಸಹಜವಾಗಿ ಲೀಡರ್ಗಳು ಭೇಟಿ ಆಗೇ ಆಗ್ತಾರೆ, ಇಂಡಿವಿಜುವಲ್ಗೂ ಭೇಟಿ ಆಗ್ತಾರೆ, ಗ್ರೂಪ್ ಆಗು ಭೇಟಿ ಆಗ್ತಾರೆ. ಬಟ್ ಪ್ರಾತಿನಿಧ್ಯ ಸಿಗಿರ್ಬೇಕಲ್ಲ. ಈಗ ಇದೆ, ಇನ್ನೂ ಹೆಚ್ಚಾಗಿ ಕೊಡ್ಬೇಕಂತ ಕೇಳಿದ್ರೆ ತಪ್ಪೇನೂ ಇಲ್ಲ.
ಸರ್, ಕಾಂಗ್ರೆಸ್ ಕಾಂಗ್ರೆಸ್ ಬೇಸೆ
ರಾಹುಲ್ ಗಾಂಧಿ ಭೇಟಿ ಆಗ್ತಾರೆ,
ಹಾ
ದಲಿತರು ಅಂತೀರಾ
ರಾಹುಲ್ ಗಾಂಧಿ ಅವರು
ಆ
ಸರ್?
ಭೇಟಿ ಆಗ್ತಾರೆ.
ಕಾಂಗ್ರೆಸ್ ಬೇಸೆ ದಲಿತರು ಅಂತ ಹೇಳಿದ್ರ ಸರ್, ಆದ್ರೆ ದಲಿತರಿಗೆ ಇನ್ನೂ ಸಿಎಂ ಸ್ಥಾನ ಸಿಕ್ಕಿಲ್ಲ ಅನ್ನೋ ಕೊರಗಿಲ್ವಲ್ಲ ಸರ್?
ಹ್ಮ್ ಕಾಂಗ್ರೆಸ್ ಬಹಳ ವರ್ಷಗಳ ಹಿಂದೆನೆ ದಲಿತರನ್ನು ಮುಖ್ಯಮಂತ್ರಿ ಮಾಡಿದ್ರು. ಹಿಂದೆಲ್ಲ ಹೇಳ್ತೇನೆ ಇದು ನಿಮ್ಗೆ, ಜಗನ್ನಾಥ್ ಪಾಡಿಯ, ಈಗ ತಾನೇ ಸುಶೀಲ್ ಕುಮಾರ್ ಶಿಂದೆ ಅವರು ಹೇಳಿದ್ರು, ಮತ್ತು ಆಂಜ ನಮ್ಮ ಆಂಧ್ರದಲ್ಲಿ ಆ, ಸಂಜೀವಯ್ಯನವರು, ರಾಮಸುಂದರ ದಾಸ್ ಇಲ್ಲಿ ಬಿಹಾರದಲ್ಲಿ, ಜಗನ್ನಾಥ್ ಪಾಡಿಯನ್ನು ಒರಿಸ್ ಒರಿಸ್ಸಾದಲ್ಲಿ, ಅವರೆಲ್ಲ ಮುಖ್ಯಮಂತ್ರಿಗಳಾಗಿದ್ದಾರೆ. ಆದ ತಕ್ಷಣ ಆಗಿಲ್ಲ ಅಂತಲ್ಲ.
ಅಲ್ಲ, ಇಲ್ಲಿ ಆಗಿಲ್ಲ ಅಂತ ಕೇಳ್ತಾ ಇದ್ದಾರೆ.
ಕರ್ನಾಟಕದ ಸಮರ್ಥ ಲೀಡರ್ ಇಲ್ಲ ಅಂತನಾ ಸರ್?
ಆ
ಕರ್ನಾಟಕದಲ್ಲಿ
ಕರ್ನಾಟಕದ ಸಮರ್ಥ ದಲಿತ ನಾಯಕರಿಲ್ಲ ಅಂತನಾ?
ಆಗಿಲ್ಲ.
ಎಲ್ಲರನ್ನು ಮೀರಿಸುವಂತ ಲೀಡರ್ಗಳಿದ್ದೀವಿ ನಾವಿಲ್ವಾ? ಇದ ಇದಾರೆ ಎಲ್ಲ. ಪಕ್ಷ ಮತ್ತು ಸನ್ನಿವೇಶ ಅವಕಾಶಗಳು ಬಂದಾಗ ಖಂಡಿತ ಬರುತ್ತೆ. ಬರೋ ತನಕ ವೆಯ್ಟ್ ಮಾಡ್ಬೇಕು.
ಅಲ್ಲ, ಕರ್ನಾಟಕದಲ್ಲಿ ಆತರ ವಾತಾವರಣ ಇದ್ರೂ ಅವಕಾಶ ಸಿಕ್ತಿಲ್ಲ ಅನ್ನೋ ಮಾತುಗಳಿದಾವೆ ಸರ್.
ಯಾರು ಹೇಳೋರು? B J P J D S ಅವರ ರಾಜ್ಯದಲ್ಲಿ ಅಷ್ಟಿದ್ದಾರೆ, ಒಂದು ಮಾಡಿ ಅಂತ ಹೇಳಿಪ್ಪ. ಮಾತಾಡೋರು ಸಿಕ್ಲಿಲ್ಲ ಸಿಕ್ಲಿಲ್ಲ ಅಂತಾರಲ್ಲ ಅವ್ರು. ಸ್ವಲ್ಪ ಈಗ ಹತ್ತು ಹನ್ನೊಂದು ಹನ್ನೆರಡು ರಾಷ್ಟ್ರದ ಇದ್ದಾರೆ ಅವರು. ಒಂದ್ ಎರಡರಲ್ಲಿ ಮಾಡಕ್ ಹೇಳ್ಬಿಡಿ. ನೆಕ್ಸ್ಟ್ ಜೆ ಡಿ ಎಸ್ ಬಂದ್ರೆ ಅಲ್ಲಿ ಮುಖ್ಯಮಂತ್ರಿ ಮಾಡಕ್ ಹೇಳ್ಬಿಡಿ ದಲಿತರನ್ನ. ಅದ್ ಹೇಳ್ತಾನೆ ಇಲ್ವಲ್ಲ ನೀವು?
ಕರ್ನಾಟಕದಲ್ಲಿ ಸಿಕ್ಕಿಲ್ಲ ಅನ್ನೋದಕ್ಕಿಂತ ಸಂಘಟಿತವಾಗಿ ಕೇಳ್ತಿಲ್ಲ ಅನ್ನೋ ಆರೋಪಗಳಿದಾವೆ ಸರ್ ನಾಯಕರ ಮೇಲೆ.
ಇಲ್ಲ, ಸಂಘಟಿತವಾಗಿ ಇದೇ ಇದ್ದಾರೆ ದಲಿತರು, ಯಾವಾಗಲೂ ಸಂಘಟಿತ. ಅಂಬೇಡ್ಕರಿಸಂ ಕೆಳಗಡೆ ಬಲವಾಗಿ ಇದ್ದಾರೆ. ಅಂಬೇಡ್ಕರಿಸಂನ ಡೈಲ್ಯೂಟ್ ಮಾಡಕ್ಕೆ ಕೆಲವರು ಪ್ರಯತ್ನ ಮಾಡ್ತಾರೆ, ಅದು ನಡೆದಿಲ್ಲ.
ತಾವು ಸಮರ್ಥರಿದ್ದೀರಿ ಅಂತ ಹೇಳಿದ್ರಿ, ತಾವು ಕೂಡ ಸಿಎಂ ಆಕಾಂಕ್ಷಿ
ಯಾರು ಸನ್ನಿವೇಶ ಬಂದಾಗ ಆಮೇಲೆ ನಿಮ್ಗೆ ಕರೆದ್ಬಿಟ್ಟು ಹೇಳ್ತೀನಿ.
ಹೌದು ಸರ್.
ಅಲ್ಲ, ಸಭೆ ಸೇರಕ್ಕೆ ಬಿಡ್ತಿಲ್ವಲ್ಲ ಸರ್?
ಯಾರು ಹೇಳಿದ್ದು?
ಅಲ್ಲ, ಒಂದ್ ಟೈಮ್ ದಲಿತರು ಸಭೆ ಸೇರ್ಸೋದಕ್ಕೆಲ್ಲ
ಎಲ್ಲ ಸೇರ್ತಾ ಇದ್ರು.
ಯಾರು ಯಾರು ದಲಿತ ಸಭೆ ಸೇರ್ಬೇಡ ಅಂತ ಯಾರಪ್ಪ ಹೇಳೋರು?
ನಮ್ಮ ಮೊದ್ಲೆಲ್ಲ ಸೇರ್ತಾ ಇದ್ವಿ ಸರ್, ಈಗ ಸೇರ್ತಾ ಇಲ್ಲ ಅಂತ.
ಯಾರು ಯಾರು ಹೇಳಿದ್ರು? ಎಲ್ಲಿ ಸೊ ಸುಮ್ ಸುಮ್ಮನೆ ಯಾಕೆ ಹೇಳ್ತೀರಿ?
ಜಾರಕಿಹೊಳಿ ಅವರು, ನೀವು
ನಿನ್ನೆ ಮೊನ್ನೆ ಹತ್ರ ಇಬ್ರು ಜೊತೆಗಿದ್ದು ನಾನು ಸತೀಶನು.
ಈಗ ಹೈಕಮಾಂಡ್ ಹೈಕಮಾಂಡ್
ಸೇರಿದ್ರಿ ಸರ್.
ಆ
ಶಾಸಕರು ವಿದೇಶ ಪ್ರವಾಸ ಬೇಡ ಅಂತೇಳಿ ಹೈಕಮಾಂಡ್ ನಾಯಕರು ಹೇಳಿದ್ರು ಸಹ ಶಾಸಕರು ವಿದೇಶ ಪ್ರವಾಸಕ್ಕೆ ಹೋಗಿ ರೆಡಿಯಾಗಿದ್ದಾರೆ ಸರ್.
ನಮ್ಮ ಪ್ರೆಸ್ನವರು ಡೆವಲಪ್ಮೆಂಟ್ ಬಗ್ಗೆ ಸ್ವಲ್ಪ ಮಾಡ್ರಪ್ಪ ನನ್ನ ಜೊತೆ ಬಂದಾಗ ಬರೀ ಇದೇ ಕೆಲಸ ಏನು? ಸಿ, ಅವರು ಸ್ವಂತ ಖರ್ಚಲ್ಲಿ ಪ್ರವಾಸ ಹೋಗ್ತಾರೆ. ಪ್ರವಾಸ ಹೋಗೋದು ಒಂದು ಭೌಗೋಳಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ ಜನಜೀವನವನ್ನು ಪರಿಚಯ ಮಾಡ್ಕೊಳ್ಳೋಕೆ ಅಲ್ವಾ? ಹೆಂಗಿದೆ? All representatives. ಒಂದು ಕಂಪೇರಿಟಿವ್ ನಾಲೆಜ್ ಇಲ್ಲದೆ ಇದ್ರೆ ನೀವು ಯಾವ ತರ ಕಾಂಟ್ರಿಬ್ಯೂಟ್ ಮಾಡ್ತೀರಿ?
ನಿಮ್ಮನ್ನ ಕರೀಲಿಲ್ವಾ ಸರ್?
ಕಂಪೇರ್ ಕಂಪೇರಿಟಿವ್ ನಾಲೆಜ್ ಬೇಕು ಅಂದ್ರೆ
ಮತ್ತೆ ಹೈಕಮಾಂಡ್ ತಡೆಯೋ ಪ್ರಯತ್ನ ಮಾಡ್ತಾ ಇದೆ.
ಯಾರು ಹೇಳಿದ್ರು ನಿಮ್ಗೆ ತಡೆದಿದ್ದಾರೆ ಅಂತ?
ಹೈಕಮಾಂಡ್ ಬೇಡ, ಸುತ್ತೋಲೆ ಅವರೇ ಸ್ವತಃ ಬೇಡ ಪ್ರವಾಸ ಅಂತ ಹೇಳಿ ಸರ್.
ಯಾರು ಯಾರು ಹೇಳಿದ್ರು? ಎಲ್ಲಿ ಎಲ್ಲಿ ಯಾವ ಸುತ್ತೋಲೆ ಬಂದಿದೆ ಹೇಳಿಪ್ಪ? ಯಾವ ಸು ಯಾವ ಸುತ್ತೋಲೆ ಇದೆ ನಿಮ್ ಕಡೆಗೆ? ಕಾಪಿ ತಡೆದ್ರೆ ಸುತ್ತೋಲೆ ಎಲ್ಲಿದೆ ಸ್ವಾಮಿ?
ಸುತ್ತೋಲೆ ಅಲ್ಲ ಸರ್,
ಯಾರು ಡ್ರಾಪ್ ಔಟ್ ಆಗೋಲ್ಲ ಸರ್ ಹಂಗಾರೆ?
ಅಲ್ಲಿ ನಿಮ್ಮಷ್ಟಕ್ಕೆ ನೀವೇ ಏನ್ ಮಾಡ್ಕೋತೀರಲ್ಲ.
ಅಲ್ಲ ಸರ್, ಹೋಗೋಂಥವ್ರು
ಯಾರು ಕೊಡಪ್ಪ?
ಹೋಗೋದು ಕ್ಯಾನ್ಸಲ್ ಮಾಡಿದ್ರೆ
ಅದು ಯಾರ್ಯಾರು ನಾಕೌಟ್ ಹೋದ್ರು ಅಪ್ರೂವ್ ಆಗಿರೋರು ಯಾರ್ದು ಹೈಕಮಾಂಡ್ ಇಂದ ನಾಕೌಟ್ ಇರೋದು ಕೊಡಪ್ಪ ಸುತ್ತೋಲೆಗಳನ್ನ.
ಕ್ಯಾನ್ಸಲ್ ಆಗಿದೆ ಅಂತ ಸರ್.
You all of you should go, these people should not go ಅಂತ ಹೇಳಿದ್ರನ್ನ.
ಇಲ್ಲ, ಸುತ್ತೋಲೆ ಪ್ರಕರಣ ಆಗುತ್ತೆ ಸರ್ ಹಂಗಾರೆ.
ವೈ ನೀವು ಸುಮ್ಮನೆ ಊಹೆ ಪೊಯ್ಲಿ ಯಾಕೆ ಮಾತಾಡ್ತೀರಿ?
ಸರ್, ಈಗ ಒಂದಷ್ಟು ಮಂದಿ ಶಾಸಕರುಗಳು ಹೊರಟಿದ್ದಾರೆ ಅಂತ ಸರ್, ಯಾರು ಕರೀಲಿಲ್ವಾ ಸರ್ ನಿಮ್ಮನ್ನ?
ರಾತ್ರಿ
ಯಾಕಂದ್ರೆ ನೀವು ಕೂಡ ಸಮಾನ ಮನಸ್ಕರ ಶಾಸಕರ ಪಟ್ಟಿಯಲ್ಲಿ ಇದ್ದೀರಾ.
ನಾನು ಅಂಬೆಗಾಲಿಡೋ ಕೂಸ, ನೀ ಬತ್ತೀಯ ನೀ ಬರಬೇಡ ಅಂತ ಹೇಳಕ್ಕೆ ಸರಿ?
ಅಲ್ಲ, ಕರೀಲಿಲ್ವಾ ಸರ್, ಬನ್ನಿ ಹೋಗೋಣ ಅಂತ?
ಯಾರು ಯಾರು ಹೆಂಗ್ ಮಾಡ್ತಾರೆ? ನೀವು ನೋಡ್ರೆ ನಾನೇನು I am a baby
ನೀವೇ ಹೇಳಿರಲ್ಲ ಸರ್, ಸೀನಿಯರ್ ಅಂತ.
ಕಳಿಸ್ಕೊಡೋ ಪೊಸಿಷನ್ ಅಲ್ಲಿ ಇದ್ರು.
ನೀವೇನಾದ್ರು ಹೋಗ್ತೀರಾ ಸರ್?
ಸರಿಯಾ? ಆ
ನೀವೇನಾದ್ರು ಹೋಗ್ತೀರಾ?
ಇಲ್ಲ, ಸದ್ಯಕ್ಕಿಲ್ಲ. ನಾನು ಹೋಗ್ಬೇಕು, ಸದ್ಯಕ್ಕಿಲ್ಲ. ನಾನು ಅಮೆರಿಕ ಹೋಗೇ ಇಲ್ಲ. ಆಕ್ಚುಲಿ ನಮ್ಮ ಇದು ಬಂತಲ್ಲ World Book of Records, both democracy and ಇದಕ್ಕೆ ಹೋಗಾಗ ಬರ್ಬೇಕಾಯ್ತು, ಜ್ವರ ಬಂದು ಬಿದ್ದೋಗ್ಬಿಟ್ಟೆ. ಆಕ್ಚುಲಿ ಹೋಗ್ಬೇಕಾಗಿತ್ತು. ಸೊ ಇನ್ನೊಂದ್ಸರಿ ಹೋಗೋಣ ಅಂತ ಪೋಸ್ಟ್ ಬರುವ.
ನಿಮ್ ನೇತೃತ್ವದವ್ರು ಮುಂದೆ ಹೋಗ್ತಿದ್ರ ಸರ್?
ಯಾರು
ನಿಮ್ ನೇತೃತ್ವದವ್ರು ಹೋಗ್ತಿದ್ರ ಸರ್ ಮುಂದೆ?
ನನ್ನ ನೇತೃತ್ವದಲ್ಲಿ ನಿಮ್ಮನ್ನೆಲ್ಲನೂ ಸಂಗಾತಿಯಾಗಿ ಕರ್ಕೊಂಡು ಹೋಗ್ತೇನೆ.
ಅಲ್ಲ ಸರ್, ನಿಮ್ ಸಹೋದ್ಯೋಗಿ ಶಾಸಕರು ಕರ್ಕೊಂಡು ಹೋಗ್ತೀರಾ ಅಂತ.
See, that is not a serious matter of concern. ಶಾಸಕರು ಮಂತ್ರಿಗಳು ಪ್ರವಾಸ ಹೋಗೋದು not a serious matter of concern. It has no impact. ಅದರ ಇಂಪಾರ್ಟೆನ್ಸು ಯಾರು ರೈತರು ನಾಲೆಜ್ ಅಕ್ವೈರ್ ಮಾಡ್ಕೊಂಡು ಎಷ್ಟು ಆಸಕ್ತಿ ತೋರ್ತಾರೆ ಅದ್ರ ಮೇಲೆ ಆಗುತ್ತೆ. ಟೂರಿಸಂ ಡೆವಲಪ್ ಆಗ್ತದೆ. Foreign countries tourism, economy, diplomatic relationship, there are so many other issues.
They should study, they should understand. So ಅವಾಗ they will acquire knowledge. ಇಲ್ಲಿ ಬಂದು ಮಾತಾಡುವಾಗ ಏನು ಅಲ್ಲಿ ಆ ದೇಶಕ್ಕೆ ಹೋದವರೆಲ್ಲ ಬರ್ತೀವಿ ನಾವು ಸಣ್ಣ ಹುಡುಗರಿದ್ದಾಗ. ಅಲ್ಲಿ ಹೋಗಿದ್ದು ಓಹೋ ಆ ದೇಶ ಹೆಂಗ್ ಓಹೋ ಏನು ಹೇಳ್ತಾ ಆಹಾ ಓಹೋ ಹಿಂಗಿದೆ ಅನ್ನೋರು, ಓಹೋ ಹೆಂಗಿದೆ ಹೆಂಗಿದೆ ಅಂತ ಹೇಳ್ತಿರ್ಲಿಲ್ಲ. ಅಟ್ಲೀಸ್ಟ್ ಓದಿರೋರೆಲ್ಲ ಬರ್ತಾರೆ, ನೋಡ್ಕೊಂಡ್ ಬರ್ಬೇಕಲ್ಲ, ನೋಟ್ ಮಾಡ್ಕೊಂಡು. ನಾವೆಲ್ಲ ಹೋದಾಗ ನೋಟ್ ಮಾಡ್ಕೊತೀವಿ, ಏನಾದ್ರು ನೋಡಿದ್ವಿ ನೋಟ್ ಬುಕ್ ತಗೊಂಡು ಈ ತರ ಇತ್ತು, ಹಿಂಗಿದೆ ಜನಜೀವನ, ಹೆಂಗಿದೆ, ಇಲ್ಲಿ ವರ್ಣಾಶ್ರಮ ಧರ್ಮ ಇದೆಯಾ, ಜಾತಿ ಪದ್ಧತಿ ಇದೆಯಾ. ನಾನು ಆ ನ್ಯೂಜಿಲೆಂಡು ಆಸ್ಟ್ರೇಲಿಯಾ ಹೋಗಿದ್ವಿ, ನಾನು ಸಿ ಎಮ್ಮು ನಮ್ಮ ವೆಂಕಟೇಶು ಒಂದೆಂಟು ಜನ ಹೋಗಿದ್ವಿ. ಅಲ್ಲಿ ಬಸ್ಸಲ್ಲಿ ಹೋಗ್ತಾ ಇದ್ವಿ, ನಮ್ಮ ರೋಷನ್ ಬೇಗು ಇದ್ರು. ಮಾತಾಡ್ತಾ ಮಾತಾಡ್ತಾ which religion which caste ಅಂತ ಕೇಳ್ತೀನಿ. ಡ್ರೈವರ್ ಗಾಟ್ ವೈಲ್ಡ್. ಹೇ ಏನೇ ನೀನು ಜಾತಿ ಕ್ಯಾಸ್ಟ್ ಕೇಳ್ತೀವಿ, we don't have any caste and religion ಅಂದ್ಬಿಟ್ಟ. ಅಲ್ಲಿ ಫಾರ್ಟಿ ಫಿಫ್ಟಿ ಪರ್ಸೆಂಟು ಜಾತಿನೂ ಇಲ್ಲ ಧರ್ಮನೂ ಇಲ್ಲ. ಈ ಥರ what A great experience. ನಾವು ಇದರಲ್ಲೇ ಮುಳುಗಿ ಮುಳುಗಿ ಒದ್ದಾಡ್ತಾ ಇದ್ದೀವಿ. So I love to hear such words from driver.
ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಜ್ಯ ನಾಯಕರುಗಳಿಂದನೇ ಗೊಂದಲ ಸೃಷ್ಟಿ ಆಗ್ತಾ ಇದೆ ಅನ್ನೋ ಒಂದು ಮಾತುಗಳು ಬಿ ಕೆ ಹರಿಪ್ರಸಾದ್ ಅವರು ಸಹ ಅದನ್ನೇ ಹೇಳ್ತಾ ಇರುವಂತದ್ದು. ಹೈಕಮಾಂಡ್ ಯಾಕೆ ಹರಿಸ್ಬೇಕು?
ಇಲ್ಲಿ ನಾಯಕತ್ವದ ಚರ್ಚೆ ಎಲ್ರಿ ಇದೆ? ಹೈಕೋರ್ಟು ಪದೇ ಪದೇ ಬೀದಿ ನಾಯಿಗಳೆಲ್ಲ ಹಿಡಿದು ಒಳಗಾಕಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ರಾಜಕೀಯ ನಾಯಕತ್ವ ಗಟ್ಟಿಯಾಗಿದೆ.
ನಾಯಕತ್ವ ಬದಲಾವಣೆ ವಿಚಾರಕ್ಕೂ ಹೈಕೋರ್ಟ್ ಬೀದಿ ನಾಯಿಗಳನ್ನ ಒಳಗಾಕಿ ಅನ್ನೋದಕ್ಕೂ ಏನ್ ಸಂಬಂಧ ಗೊತ್ತಾಗ್ತದೆ?
ಏನ್ ಸಂಬಂಧ
ಏನ್ ಸಂಬಂಧ?
ಅಲ್ಲ, ಈಗ ಸುಮ್ಮನೆ
ಅಂದ್ರೆ ಹಾದಿ ಬೀದಿಯಲ್ಲಿ ಮಾತಾಡೋದೆಲ್ಲ ಬಾಯಿ ಮುಚ್ಚಿಸ್ಬೇಕು ಅಂತ ನಿಮ್ ಶಾಸಕರು
ಇಲ್ಲಿ ನನಗೆ ಗೊತ್ತಿಲ್ಲ, ನಾನು ನಾನು ಹೈಕೋರ್ಟ್ ಹೇಳಿದ್ದೆ ಹೇಳಿದೆ, ನೀವ್ ಹೆಂಗ್ ಹೇಳ್ತಾರೆ I don't know.
ಆ ವಿಷಯ ಈಗ Sir.
Comparison ಯಾಕೋ
ಅಲ್ಲಿ ನಾಯಿ ಕೇಳೋದ್ರಲ್ಲ ಇವರು, ಅದಕ್ಕೆ ಕೇಳಿದ್ರು.
ನೀವ್ ಹೇಳಿದ್ ಹೆಂಗಿತ್ತು ಗೊತ್ತಾ ಸರ್? ಹಾದಿ ಬೀದಿಯಲ್ಲೆಲ್ಲ ಮಾತಾಡೋದು.
I don't I don't know, ನನಗೆ ಗೊತ್ತಿಲ್ಲಪ್ಪ, ನೀವೇ ಇದ್ ಮಾಡ್ಕೊಂಡು.
ಯಾರು ಮಾತನಾಡ್ತಾ ಇದ್ರೆ ಅವರು ನಾಯಕರು.
ನಾ ಹೇಳಿದ್ನಾ? ನಾ ಹೇಳಿದನ? ನೀವ್ ಹೇಳ್ತೀರಿ.
ಹೇಳಿದ್ ನೋಡಿದ್ರೆ.
ಇಲ್ಲಿ ನಾಯಕತ್ವ ಗಟ್ಟಿಯಾಗಿದೆ, ಪ್ರಶ್ನೆನೇ ಇಲ್ಲ. ಪದೇ ಪದೇ
ಅಲ್ಲ ಸರ್, ನೀವು ಕೆಲವು ಶಾಸಕರುಗಳು ಸಚಿವರುಗಳೇ ಬಹಿರಂಗವಾಗಿ ಹೈಕಮಾಂಡ್ ಮಧ್ಯ ಪ್ರವೇಶ ಮಾಡಬೇಕು, ಒಂದು ಕ್ಲಾರಿಟಿ ಕೊಡ್ಬೇಕು ಅಂತ ಹೇಳ್ತಾ ಇದ್ರು.
ಹೈಕಮಾಂಡ್ಗೆ ಡೈರೆಕ್ಷನ್ ಕೊಡೋರು ಯಾರು? ನಾನು ನೀವು ಕೊಡಕ್ಕದ್ದ? ಅವರು ನಮಗ್ ಕೊಡ್ಬೇಕು. ಬಾಳನೇ ನಾಯಿ ಅಲ್ಲಾಡಿಸ್ತಾರೆ.
ಹಂಗಾಗಿದೆ ಸರ್.
ನಾಯಿ ಬಿಟ್ಟು ಹೋಯ್ತಾ ಇಲ್ಲ ಸರ್. ಬೀದಿ ನಾಯಿಗಳ ಹಾವಳಿ ಕೊನೆಗೆ ನಮಗೂ ಬೈದ್ರು.
Okay, thank you.
Thank you sir.
Shiva ಒಳ್ಳೇದ್ ಮಾಡಲಿ ನಿಮ್ಗೆಲ್ಲ. ರುದ್ರ ತಾಂಡವ ಮಾಡಿ.
ನೀವೇ ಇದ್ರಲ್ಲ ಸರ್.
ಮನಸ್ಸು ರುದ್ರ ತಾಂಡವದ ಮುಖಾಂತರ ಮನಸ್ಸು ಮತ್ತು ದೇಹದ ಸಮತೋಲನವನ್ನು ಕಾಪಾಡಿಕೊಳ್ಳುತ್ತರ ಆಗ್ಲಿ.
ಬೇರೆ ಆಗಿದೆ. ಇನ್ನೆಲ್ಲ ಶಿವರಾತ್ರಿ ಆಗಿದೆ.
ಹಾ,
ನಿಮಗೂ ಒಂದು ಅವಕಾಶ ಸಿಗ್ಲಿ ಸರ್, ಅಧಿಕಾರದ ಹಂತದಲ್ಲಿ ರುದ್ರ ತಾಂಡವ ಆಡಕ್ಕೆ ಸಿಕ್ಕಿದ್ರೆ ಸಿಗುತ್ತೆ.
ನೀವೆಲ್ಲ ಎದ್ದು ಬಿಟ್ರೆ ನನ್ಗೆ ಆ ನೀವು ಬಯಸಿದಂತ ದಿನ ಬರ್ಬೋದು. ಅಷ್ಟು ತನಕ ವೆಯ್ಟ್ ಮಾಡೋಣ.
ಪರಮೇಶ್ವರ್ ಬೇಜಾರಾಗ್ತಾರೆ.
ನೀವು ಅಲ್ಲಲ್ಲಿ ಹೋದಾಗೆಲ್ಲ ನಿಮ್ ಬೆಂಬಲಿಗರೆಲ್ಲ ಘೋಷಣೆ ಕೂಗ್ತಾರೆ, ಮುಂದಿನ ಮುಖ್ಯಮಂತ್ರಿ ಮಹದೇವಪ್ಪ ಅಂತ.
ನಾನು ಅಂಬೇಡ್ಕರ್ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟಿರೋನು. ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಲಿ ಏನ್ ಹೇಳಿದ್ದಾರೆ ಅಂಬೇಡ್ಕರ್ ಅಂದ್ರೆ, ವ್ಯಕ್ತಿ ಪೂಜೆ ಮಾಡಬೇಡಿ, ವ್ಯಕ್ತಿ ಪೂಜೆ ಸರ್ವಾಧಿಕಾರಿ ನಾಯಕತ್ವವನ್ನು ಸೃಷ್ಟಿ ಮಾಡುತ್ತೆ, ಸರ್ವಾಧಿಕಾರಿ ಪ್ರಜಾಪ್ರಭುತ್ವವನ್ನು ಧ್ವಂಸ ಮಾಡ್ತಾನೆ ಅಂತ ಹೇಳಿದ್ದಾರೆ. I strictly follow his ideology. ದಯವಿಟ್ಟು ನಮ್ಮ ಪ್ರೆಸ್ನವರು ಇದನ್ನ ಹಾಕಿ. ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಅಂಬೇಡ್ಕರ್ ಮಾಡಿರೋ ಸ್ಪೀಚ್ ಇದು nineteen forty nine twenty five, correct sir? ವ್ಯಕ್ತಿ ಪೂಜೆ ಮಾಡಬೇಡಿ, ವ್ಯಕ್ತಿ ಪೂಜೆ ಸರ್ವಾಧಿಕಾರಿ ನಾಯಕನನ್ನು ಸೃಷ್ಟಿ ಮಾಡುತ್ತೆ, ಸರ್ವಾಧಿಕಾರಿ ಪ್ರಜಾಪ್ರಭುತ್ವವನ್ನ ನಾಶ ಮಾಡ್ತಾನೆ ಅಂತ ಹೇಳಿದ್ದಾರೆ.
ಅಲ್ಲ, ನೀವು ಅದಕ್ಕೆ ಕರೆಕ್ಟ್ ಆಗಿದ್ದೀರಾ ಅಂತ ಸರ್?
ನಾನು ಡೆಫಿನೆಟ್ ಆಗಿ ನಾನು ಇಷ್ಟಪಡಲ್ಲ.
ಈಗ ಸಿದ್ದರಾಮಯ್ಯ ಅವ್ರ ಪೂಜೆ ಮಾಡ್ತಿದ್ದೀರಾ ಇಲ್ಲ ಅಂತ?
ನಾನ ನಾನು ಎಂದೂ ಪೂಜೆ ಮಾಡಿಲ್ಲ.
ವ್ಯಕ್ತಿ ಪೂಜೆ
ಸಿದ್ದರಾಮಯ್ಯ ಎಂದು ಯಾರಿಗೂ ಪೂಜೆ ಮಾಡಿಲ್ಲ.
ಬೆಂಬಲವಾಗಿ
ಓನ್ಲಿ ಅಂಬೇಡ್ಕರ್, ಬುದ್ಧ ಬಸವ ಅಂಬೇಡ್ಕರ್ ಬಿಟ್ಟು ನಾನು ಯಾರಿಗೂ ಪೂಜೆನೇ ಮಾಡಿಲ್ಲ. ನಮ್ಮ ಅವ್ವ ಪೂಜೆ ಮಾಡ್ತೀನಿ.
ಅಲ್ಲ, ಈ ನಾಯಿಗಳದ್ದು ಸ್ವಲ್ಪ ಯಾಕೋ ಗೊಂದಲ ಆಗ್ತಾ ಇದೆ.
ನಾಯಿಗೂ ಎಂ ಎಲ್ ಎಗೆ ಏನ್ ಸಂಬಂಧ ಗೊತ್ತಾಗ್ಲಿಲ್ಲ
ಏನ್
ಏನ್ ಸರ್ sir ಅದನ್ನು ಸ್ಪಷ್ಟಪಡಿಸಿ ಸರ್, ಇಲ್ಲಾಂದ್ರೆ ಗೊಂದಲ
Don't ಏ don't create unnecessary controversy confusion.
ಯಾಕೆಂದ್ರೆ ಶಾಸಕರ ನಾಯಿಗಳ
ಇಲ್ಲಿ ಹೈಕೋರ್ಟ್ ಅಲ್ಲಿ ಹೇಳಿದ್ರು ನ್ಯಾಯಾಲಯದವರು
ಸುಪ್ರೀಂ ಕೋರ್ಟ್ ಹೇಳಿದಾರೆ ಸರ್.
ಅಲ್ಲ, ನಾವ್ ಅದನ್ನ ಕೇಳೇ ಇಲ್ಲ ಸರ್.
ಇಲ್ಲ, ನಾವು ನೀವು ಕೇಳಿದ್ರಿ ಎಲ್ಲ ಸಿಕ್ಕಾಪಟ್ಟೆ ಗಲಾಟೆ ಮಾಡಿ ಕಡ್ದು ಹುಚ್ಚುನಾಯಿಗಳೆಲ್ಲ ಕಡ್ದು ಜನಗಳ ರೋಗ ಬಂದು ರೇಬಿಸ್ ಬಂದ್ರೆ ಅವ್ರು ಹುಡುಕ ಅವ್ರು ಕಾಯ್ಬೇಕು, ಅದನ್ನೇ ಅದು ಆರೋಗ್ಯ ನಮ್ಮ ಆರೋಗ್ಯಕ್ಕಿಂತ ಅದ್ ಅದ್ ಕಾಯ್ಬೇಕು. ಅದಕ್ಕೆ ನೀವೆಲ್ಲ ಆ ತರದ ಜಾಗೃತಿ ಮೂಡಿಸಿ ಅಂತ ನಿಮ್ಗೆ ಮನವಿ ಮಾಡ್ತಿರೋದು ನಾನು.
ಅಲ್ಲ ಸರ್, ಈ ಸನ್ನಿವೇಶ
I am appealing to all my press friends.
Sir, ಅದಕ್ಕೆ
ಸರ್, ಅದಕ್ಕೂ ಈಗಿನ ಕಾಂಗ್ರೆಸ್
ಅದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ.
ಅಲ್ಲ, ಅದ್ಯಾಕೆ
Don't create unnecessary controversy and confusion.
ಹೇಳೋದ್ ಹೇಳ್ಬಿಟ್ಟು ಈಗ ಹಿಂಗ್ ಅಂತ ಹೇಳ್ಬೇಕು.
ಅರೆ ಕನ್ಫ್ಯೂಷನ್ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ಕೊಂಡು ಅಂತ ಹೇಳ್ತಿದ್ದೀನಿ,
ಡ್ಯಾಮೇಜ್ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಿದ್ರು.
ಏನೂ ಇಲ್ಲ. ಕ್ಲಾರಿಟಿ ಇರ್ತದೆ ನಮ್ಗೆ.
ಕ್ಲಾರಿಟಿ ಇದೆ ಸರ್.
ಕೋರ್ಟ್ ಹೇಳಿದ್ರೆ ಹೇಳಿಲ್ವೋ?
ಎಸ್ ಸರ್, ಆದ್ರೆ
ಮತ್ತೆ ಜನಗಳನ್ನ ಮಕ್ಕಳನ್ನ ಕಾಪಾಡ್ಬೇಕಾ ಬೇಡವೋ? That's all my point, view point.
Sir. ಯಾವ್ದಾದ್ರು ನೊಂದಿದ್ದೀರಾ ಸರ್? ಏನಾದ್ರು ಬೇಸರ
ನಾನು ಯಾವುದ್ರಲ್ಲೂ ನೊಂದಿಲ್ಲ, ಸಂತೃಪ್ತಿಯಾಗಿದ್ದೀನಿ.
ಬೇಸರ
ನೊಂದೇ ಇಲ್ಲ ನಾನು. ನೊಂದವ್ರ ಪರವಾಗಂತೂ ನೊಯ್ತಾ ಇರ್ತೀನಿ.
ನೊಂದಿದ್ದೇನೆ ಬೆಂದಿದ್ದೇನೆ ಅಂತ ಹೇಳ್ತಾ ಇರ್ತಾರೆ ಸರ್ ಸದಾಶಿವ
ರಾಜಕೀಯವಾಗಿ ನೊಂದಿದ್ದೀರಾ?
ಯಾರು
ಸದಾಶಿವ.
ಅದು ಗೊತ್ತಿಲ್ಲ, ಅವ್ರಿಗೆ ಕೇಳ್ಕೊಳ್ಳಿ ಎಲ್ಲೆಲ್ಲಿ ಬಿಂದೋಗಿದೆ.
ಒಟ್ಟಾರೆ ಆರ್ಎಸ್ಎಸ್ಗೆ ದೆವ್ವ ಹಿಡಿದಿದೆ, ಅದು ನೋಂದಾವಣೆ ಆಗಿಲ್ಲ ಅನ್ನೋ ಸಚಿವ Priyank Kharge ಹೇಳಿಕೆ ಈಗ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. Priyank Kharge ಹೇಳಿಕೆಯನ್ನ ಆರ್ಎಸ್ಎಸ್ ಮತ್ತು ಬಿಜೆಪಿ ತೀವ್ರವಾಗಿ ಖಂಡಿಸುತ್ತಿದ್ದರೆ, ಕಾಂಗ್ರೆಸ್ ನಾಯಕರು ಹೇಳಿಕೆ ಸರಿಯಿದೆ, ಇದರಲ್ಲಿ ತಪ್ಪೇನೂ ಇಲ್ಲ ಅಂತ ತಿರುಗೇಟು ನೀಡ್ತಿದ್ದಾರೆ.